ರೀ, ಇದು ಕ್ಯಾಬ್ ಎಲ್ಲ ಬುಕ್ ಮಾಡ್ಬೇಕಿತ್ತು. ಆಮೇಲೆ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟರಲ್ಲಿ ಪೇಟೆ ಒಳಗಡೆ ಸುಸ್ತಾಗುತ್ತೆ ನೋಡಿ, ಬಿಸಿಲು ಬೇರೆ ಈಗ.
ಹಾ, ಟ್ಯಾಕ್ಸಿ ಬುಕ್ ಮಾಡೀನಿ, ಬರ್ತಾ ಇದೆ. ಅಕ್ಕೆ ಇಲ್ಲೇ ನಿಂತಿರನ್ ಬಾ, ಸರಿನಾ?
ಸರಿ, ಹಂಗೆ ಒಂದ್ ಮಸಾಲೆ ದೋಸೆ ತಿನ್ಕೊಂಡ್ ಬರೋಣ, ಮನೆಯವ್ರಿಗೂ ತಗೋ ಬರೋಣ ಪಾರ್ಸಲ್, ಸರಿನಾ?
ಆ ಮಸಾಲೆ ದೋಸೆ ನಾನು ನೀನು ತಿನ್ನೋಣ, ಮನೇಲೇನು ಬೇಡ, ಅಮ್ಮ ಬೇಡ ಅಂದೈತೆ, ನಾನು ನೀನು ತಿನ್ನೋಣ. ಸರಿ, ಯಾಕೆ ಕಾರ್ ಬಂದಿಲ್ಲ ನೋಡ್ತೀನಿ ತಡಿ, ಒಂದೇ ಒಂದು ನಿಮಿಷ ಇರು.
ಓ, ಮಂಜನು ಪವಿನು ಎಲ್ಲೋ ಹೋಗ್ತಾವ್ರೆ, ತಡಿ ಕೇಳ್ತೀನಿ. ತಡಿ ತಡಿಯಪ್ಪ. ಮಂಜು, ಎಲ್ಲ ಹೋಗ್ತಿದ್ದೀರಾ? ನಿಂತ್ಕೊಂಡ್ರೆ ಒಂದ್ ನಿಮಿಷ ಬಂದೆ ನಾನು.
ಏ ಇಲ್ಲೇ ನನ್ನ ಹೆಂಡತಿ ಬಟ್ಟೆನೋ ಚಪ್ಪಲಿನೋ ಎಲ್ಲ ಕೇಳಿದ್ರು, ಅದೇ ಕೊಡ್ಸಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಜ್ಜಿ. ಕಾರ್ ಬುಕ್ ಮಾಡಿದೆ, ಕಾರ್ ಬರ್ತಾಯ್ತ ಅಂತ ನೋಡ್ತಾ ಇದ್ದೀನಿ.
ಓಹೋಹೋ, ಅವರಾ? ಸರಿ, ಓಟ್ ಬರ್ರಿ. ಅಲ್ಲಿ ಅಂತ ಕಾಣ್ಪತ್ತಾಯ್ತು ನೋಡಪ್ಪ. ಸರಿ ಸರಿ, ಹೋಗ್ರಿ ಹೋಗ್ರಿ ಹೋಗ್ರಿ.
ಅಜ್ಜಿ, ನೀನು ಬರೋದರ್ ಬಾ, ಹೋಗ್ ಬರೋಣ ಮೂರ್ ಜನನು.
ಮೂರ್ ಜನ ಹೋಗ್ಬೇಡಿದ್ರು, ಇನ್ಯಾರನ್ನಾರ ಕರ್ಕೊ ನೋಡೋಣ, ಹೋಗೋಣ.
ಅಜ್ಜಿ ಇನ್ಯಾರು ಬರಲ್ಲ, ಬರೋದಾರ್ ನೀನ್ ಬಾ, ಇಲ್ಲಾಂದ್ರೆ ಏನ್ ಮಾಡ್ತೀಯ ನೋಡು.
ಅಯ್ಯೋ, ನಾನು ಸುಮ್ಮನೆ ಅಂದೆ, ಮೂರ್ ಜನ ಹೋಗ್ಬೇಡಿದ್ರು. ಸರಿ, ನೀವು ಓಟ್ ಬರ್ರಿ. ಹಾ, ಸರಿ ಸರಿ ಸರಿ, ನಾನು ಹೋಗ್ತೀನಪ್ಪ, ಲೇಟ್ ಆಯ್ತು.
ಯಪ್ಪ, ಇಷ್ಟು ದೊಡ್ಡ ಅಂಗಡಿ ನೋಡಿ. ಯಪ್ಪ, ಎಷ್ಟು ಚಪ್ಪಲಿ ಎಂತೆಂಥವಿದಾವೆ.
ಇಲ್ಲೆಲ್ಲ ಐನೂರು, ಮುನ್ನೂರು, ಆರ್ನೂರು, ಶೂ ತಗೊಂಡ್ರೆ ಎರಡೂವರೆ ಸಾವಿರ ಹಿಂಗೆಲ್ಲ ಇದಾವೆ. ಯಾವ್ದು ಬೇಕು ಹಂಗೆ ನೋಡು. ಸರ್ ಇಲ್ಲಿ ಯಾರಾರ ಬನ್ನಿ ಸರ್, ಸ್ವಲ್ಪ ತೋರ್ಸಕ್ಕೆ.
ಹಾ ಸರ್, ಬನ್ನಿ ಸರ್. ಯಾರಿಗೆ ಬೇಕು ಸರ್? ಲೇಡೀಸಿಗೆ ಬೇಕಾ, ನಿಮಗೆ ಬೇಕಾ ಸರ್?
ಇಲ್ಲ ಇಲ್ಲ, ನಮ್ಮ ಪವಿಗೆ ಬೇಕು, ಲೇಡೀಸಿಗೆ. ತೋರಿಸಿ ಮೇಡಮ್. ಇನ್ನು ಇದು ಇಷ್ಟೇನಾ ಇರೋದು, ಇನ್ನೂ ಇದೆಯಾ ಮೇಡಮ್?
ಸರ್, ಇಲ್ಲಿ ನೋಡಿ, ಇಲ್ಲಿ ಇಷ್ಟ ಇಲ್ಲ ಅಂದ್ರೆ ಇನ್ನು ಮುಂದೆ ಕರ್ಕೊಂಡು ಹೋಗ್ತೀನಿ, ಆ ಕಡೆ ಎಲ್ಲ ಇದೆ ಸರ್. ನೋಡಿ ಸರ್, ನೋಡಿ.
ಇರ್ರಿ, ಇದನ್ನ ನೋಡ್ಕೊಬಿಡ್ತೀನಿ, ಆಮೇಲೆ ಅವ್ರನ್ನ ಕರಿಯೋರಂತೆ.
ಹಾಂ ಸರಿ ಸರಿ ಸರಿ. ಹಾಂ ನೋಡು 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 ನೋಡು, ಹಂಗೆ ನಿಧಾನಕ್ಕೆ ನೋಡು.
ಏ, ಅವ್ರನ್ನ ಕರೀರಿ ಒಂಚೂರು.
ಮೇಡಮ್ ಒಂಚೂರು ಬನ್ನಿ ಇಲ್ಲಿ, ಗೊತ್ತಾಗ್ತಾ ಇಲ್ಲ ನಮಗೆ, ಒಂಚೂರು ಬೇಗ ಬನ್ನಿ.
ಹಾಂ ಸರ್, ಯಾವ್ದು ಯಾವ್ದು ತಗೊಂಡಿದ್ದೀರಾ? ಗೊತ್ತಾಗ್ತಾ ಇಲ್ವಾ? ಇಲ್ಲ ಬೇರೆ ಕಡೆನೂ ಇದೆ ಸರ್ ಇನ್ನು. ಇಲ್ಲಿ ಗೊತ್ತಾಗಿಲ್ಲ ಅಂದ್ರೆ ಇದು ಇಲ್ಲಿ ನೋಡಿ ಸರ್, ಅಲ್ಲಿ ಗೊತ್ತಾಗಿಲ್ಲ ಅಂತಾರೆ, ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿರೋದಿದೆ.
ಅದೇ ನೋಡಿದೆ, ಇಲ್ಲೇನ್ ಇಷ್ಟ ಆಗಿಲ್ಲ, ಆ ಕಡೆ ಹೋಗೋಣ ಅಂತ ಅನ್ಕೊಂಡೆ.
ಬನ್ನಿ ಬನ್ನಿ ಮೇಡಮ್, ಬನ್ನಿ, ಕರ್ಕೊಂಡು ಹೋಗ್ತೀನಿ, ಬನ್ನಿ ಬನ್ನಿ. ಮೇಡಮ್, ಇಲ್ಲಿ ಕಲರ್ಸ್ ಕಲರ್ಸು ಎಲ್ಲ ಇದು ಮಾಡ್ಕೊಳ್ಳಿ. ನಾನು ಹೆಲ್ಪ್ ಮಾಡಲ ಮೇಡಮ್, ಇಲ್ಲ ನೀವೇ ನೋಡ್ತೀರಾ?
ಇಲ್ಲ ಬಿಡಿ, ನಾವೇ ನೋಡ್ತಾ ಇರ್ತೀವಿ.
ಮೇಡಮ್, ಇದೆಲ್ಲ ತಗೊಂಡ್ಮೇಲೆ ಅಲ್ಲಿ ಕೌಂಟ್ರಿಗೆ ಹೋಗಿ ಬಿಲ್ ಹಾಕಿಸ್ಕೊಳ್ಳಿ. ಹಾಂ, ಓಕೆ ಮೇಡಮ್, ಇನ್ನೇನೋ ಡೌಟ್ ಇದ್ರೆ ಕರೀರಿ.
Okay okay, thank you. ರೀ, ಯಾವ ಕಲರ್ ಚೆನ್ನಾಗಿರುತ್ತೆ ನಂಗೆ? ಹ್ಮ್, ಇಲ್ಲಿ ಎಷ್ಟೊಂದಿದಾವೆ, ಶೂಗಳಿದಾವೆ, ಚಪ್ಪಲಿಗಳಿದಾವೆ. ಯಾವ ತಗೊಳ್ಳಿ? ಪಿಂಕ್ ಕಲರ್ ತಗೊಂಡ್ರೆ ಚೆನ್ನಾಗಿರುತ್ತಾ?
ಬ್ಲ್ಯಾಕ್ ಕಲರ್ ಚೆನ್ನಾಗಿರುತ್ತಾ, ರೆಡ್ ಕಲರ್ ಚೆನ್ನಾಗಿರುತ್ತಾ? ಯಾವ್ದು ಹೇಳ್ರಿ ಬೇಗ ಬೇಗ.
ಏನ್ ನೋಡು, ಮನೆಗೆ ಹಾಕೋದು ನಾರ್ಮಲ್ ತಗೋ. ಇನ್ನು ಎಲ್ಲಾರ ಫಂಕ್ಷನಿಗೆ ಅದಕ್ಕೆ ಇದಕ್ಕೆ ಅಂತ ಒಂದು ಎರಡು ಜೊತೆ ತಗೋ, ಮನೆಗೆ ಒಂದು ಜೊತೆ ತಗೋ, ಟೋಟಲ್ ಮೂರು ಜೊತೆ ತಗೋ. ತಗೊಂಡ್ಬಿಟ್ಟು ಇದು ಮಾಡು. ಆ, ಬೇಗ ತಗೋ ತಗೋ ಜಲ್ದಿ, ಇನ್ನು ಹೋಟ್ಲಿಗೆಲ್ಲ ಹೋಗ್ಬೇಕು, ಸೀರೆ ಅಂಗಡಿಗೆ ಹೋಗ್ಬೇಕು, ಬೇಗ ತಗೋ.
ರೀ, ನಂಗೆ ಇವತ್ತು ಸುಸ್ತಾಗ್ತೈತೆ. ಸೀರೆಗೆ ಇಲ್ಲಾಂದ್ರೆ ಬಟ್ಟೆಗೆ ಇನ್ನೊಂದಿಷ್ಟು ಹೋಗೋಣ. ಇವಾಗ ಊಟ ತಿನ್ಕೊಂಡು ಚಪ್ಪಲಿ ತಗೊಂಡ್ ಹೋಗ್ಬಿಡೋಣ.
ಸರಿ ಸರಿ, ನೀನೇ ಅಂದಲ್ಲ ಸೀರೆ ಬೇಕು ಅಂತ, ಅದಕ್ಕೆ ಸರಿ ಇದೆಲ್ಲ ತಗೋ. ಸರಿ, ಹೋಟ್ಲಿಗೆ ಹೋಗ್ಬಿಡೋಣ. ಹಾಂ, ಸ್ಕಂದ ಇದೆಯಲ್ಲ ಅಲ್ಲಿಗೆ ಹೋಗ್ಬಿಡೋಣ, ಸೂಪರ್ ಅಂತೀರಿ ಅಲ್ಲಿ. ಇಲ್ಲಾಂದರೆ ನೀ ಎಲ್ಲಿ ಕರ್ಕೊಂಡು ಹೋಗ್, ನಾನು ನಿನ್ನ ಸ್ಕಂದಾಗೆ ಕರ್ಕೊಂಡು ಹೋಗ್ತೀನಿ ನಡಿ, ಸೂಪರ್ ಆಗಿರುತ್ತಲ್ಲಿ.
ಯಾವಾಗೇ ಮಸಾಲೆ ದೋಸೆ ತಿನ್ನೋ ಮನ್ಸಾಗಿತ್ತು, ಇವಾಗ ಬಿರಿಯಾನಿ ತಿನ್ಬೇಕು ಅನ್ಸ್ತೈತೆ. ಬಿರಿಯಾನಿ ತಿನ್ನೋಣ?
ಹಾಂ, ಬಿರಿಯಾನಿ ಹೋಟ್ಲು ಇಲ್ಲೊಂದು ಐತೆ, ಸೂಪರ್ ಆಗಿದೆ, ದೊಣ್ಣೆ ಬಿರಿಯಾನಿ ಅಂತ, ಅಲ್ಲಿಗೆ ಹೋಗ್ಬಿಡೋಣ ನಡಿ. ಸರಿ ಸರಿ ತಗೋ ಜಲ್ದಿ ನಡಿ. ಇನ್ನು ಬಿರಿಯಾನಿ ತಿಂದು ಅಲ್ಲಿ ಮನೇಲಿ ನೋಡ್ರಿ ಮಸಾಲೆ ದೋಸೆ ಅಂದೆ, ಇಲ್ಲಿ ನೋಡ್ರಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಗೇರ್ ಆಗ್ತಿದ್ಯಪ್ಪ. ನಡಿ ನಡಿ ನಡಿ, ಇನ್ನೇನು ಮಾಡೋಕ್ಕಲ್ಲ, ಕೊಡಿಸ್ತೀನಿ ನಡಿ. ದೊಣ್ಣೆ ಬಿರಿಯಾನಿಗೆ ತಗೊಂಡು ಹೋಗ್ಬಿಡೋಣ. ಹಾಂ, ಸರಿನಾ?
ಅಲ್ಲಿ ಬ್ಲ್ಯಾಕ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಚೆನ್ನಾಗಿದೆ ಅನ್ಸುತ್ತೆ, ಅದನ್ನೇ ತಗೊಳ್ತೀನಪ್ಪ. ರೀ ಬರ್ರಿ ಇಲ್ಲಿ.
ಹಾಂ, ಸರಿ ಸರಿ ಸರಿ, ತಗೊಂಡ ಎಲ್ಲ ಬಿಲ್ ಹಾಕಿಸ್ತಾ ಇರ್ತೀನಿ. ಆ ಆ ಕಡೆ ಹೋಗಿ ಬಿಲ್ ಹಾಕಿಸ್ತಾ ಇರ್ತೀನಿ. ಆ, ಅಲ್ಲಿ ಇರೋ ಇರೋ, ಹಂಗೆ ಕಾರ್ ಬುಕ್ ಮಾಡ್ಬಿಡ್ತೀನಿ. ಕಾರು ಊಟ ಮಾಡಾದ್ಮೇಲೆ ಬುಕ್ ಮಾಡೋಣ ಅಲ್ವಾ? ಬೇಡ. ಸರಿ ಸರಿ ಸರಿ, ಅಲ್ಲಿ ಬಿಲ್ ಹಾಕಿಸ್ತಾ ಇರ್ತೀನಿ ಬಾ.
ಇನ್ನೇನ್ ಬರ್ರಿ, ಒಟ್ಟಿಗೆ ಬಿಲ್ ಹಾಕ್ಸ್ಕೊಳಕ್ ಹೋಗೋಣ.